ದೀಪಾವಳಿ ಬಳಿಕ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಭಾರಿ ಇಳಿಕೆ ಆಗುತ್ತೆ ಅನ್ನುವಂಥ ಒಂದಷ್ಟು ಲೆಕ್ಕಾಚಾರ ಚರ್ಚೆ ಶುರುವಾಗ್ತಾ ಇದೆ. ಇವತ್ತು 10 ಗ್ರಾಂ ಚಿನ್ನದ ದರದಲ್ಲಿ 2400 ರೂಪಾಯಿ ಕುಸಿತ ಆಗಿದೆ. ಪ್ರಸ್ತುತ 10 ಗ್ರಾಂ ಬಂಗಾರದ ಬೆಲೆ 1.28 ಲಕ್ಷ ರೂಪಾಯಿ ಇರುವಂಥದ್ದು. ಇನ್ನು ಬೆಳ್ಳಿ ಬೆಲೆಯಲ್ಲೂ ಕೂಡ ಇಳಿಕೆ ದಾಖಲಾಗಿದೆ. ಇವತ್ತು ಕೆಜಿ ಬೆಳ್ಳಿ ದರದಲ್ಲಿ 7500 ರೂಪಾಯಿ ಕುಸಿತ ಕಂಡಿದೆ. ಪ್ರಸ್ತುತ ಕೆಜಿ ಬೆಳ್ಳಿಗೆ 1,50,535 ರೂಪಾಯಿ ನೀವು ಕೊಡಬೇಕು, ಅಷ್ಟು ಕೊಟ್ಟು ಖರೀದಿ ಮಾಡಬೇಕು. ಅಂದ್ರೆ ಈಗ ಕುಸಿತ ಆಗಿದೆ. ನೀವೇನು ಒಂದು ವಾರ ಒಂದು 8-10 ದಿನದಿಂದ ಗಮನಿಸ್ತಾ ಇದ್ರಿ, ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿ ಏರಿಕೆನೇ ಕಂಡು ಬರ್ತಾ ಇತ್ತು. ಒಂದು ದಿನಕ್ಕೆ 2-2 ಸಾವಿರ ರೂಪಾಯಿ ಎಲ್ಲ ಏರಿಕೆ ಆಗ್ತಾ ಇತ್ತು. ಆದ್ರೆ ಈಗ ದೀಪಾವಳಿ ನಂತರ ಬೆಳ್ಳಿ ಹಾಗೂ ಚಿನ್ನದ ದರದಲ್ಲಿ ಕುಸಿತ ಆಗಬಹುದು ಅಂತ ಸದ್ಯಕ್ಕೆ ಇವತ್ತು ಕೂಡ ಕುಸಿತ ಆಗಿದೆ. ನೀವು ಗಮನಿಸ್ತಾ ಇದ್ದೀರಾ, 1 ಕೆಜಿ ಬೆಳ್ಳಿ 7500 ರೂಪಾಯಿ ಕುಸಿತ ಕಂಡಿದೆ, ಅಷ್ಟು ಕಡಿಮೆ ಆಗಿರೋದು ಅದರದ್ದು ಬೆಲೆ. ಅದೇ ರೀತಿಯಾಗಿ ಬಂಗಾರದ ಬೆಲೆಯಲ್ಲೂ ಕೂಡ 10 ಗ್ರಾಂ ಚಿನ್ನದ ದರದಲ್ಲಿ 2400 ರೂಪಾಯಿ ಕಡಿಮೆ ಆಗಿದೆ. ಅಂದರೆ ಈ ಒಂದು ವಾರಕ್ಕೆ ನಾವು ಕಂಪೇರ್ ಮಾಡಿದ್ರೆ ಇವತ್ತು ಬೆಟರ್, ಕಡಿಮೆ ಆಗಿರೋದು. ನಾಳೆನೂ ಕಮ್ಮಿ ಆಗಬಹುದೇನೋ, ಮುಂದಿನ ದಿನಗಳಲ್ಲೂ ಕಮ್ಮಿ ಆಗಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ, ಅದನ್ನೆಲ್ಲ ಕಾದು ನೋಡಬೇಕಿದೆ. ಬಟ್ ಇವತ್ತು ಇಷ್ಟು ದರ ಕಡಿಮೆ ಆಗಿದೆ, ನೀವು ಗಮನಿಸ್ಬೋದು. ಇಷ್ಟು ಒಂದು 8-10 ದಿನದಿಂದ ಕೂಡ ಬೆಲೆ ಏರಿಕೆನೇ ಆಗ್ತಾ ಇತ್ತು, ಇಳಿಕೆ ಆಗೋದೇ ಇಲ್ವೇನೋ ಅನ್ನುವಂಥ ಚರ್ಚೆ ಕೂಡ ಇತ್ತು. ಆದ್ರೆ ಈಗ ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ.